ನಮಸ್ಕಾರ ಬಾಸು ಎಲ್ರಿಗೂ, welcome back to my YouTube channel. December ತಿಂಗಳಂತೂ ಸಿಕ್ಕಾಪಟ್ಟೆ ಮೂವಿಗಳು ರಿಲೀಸ್ ಇದ್ದಾವೆ. ಅದರಲ್ಲಿ ನಮ್ಮ UI movie ಮತ್ತು ನಮ್ಮ ಮ್ಯಾಕ್ಸ್ ಮೂವಿ ಕನ್ನಡ ಸಿನಿಮಾಗಳು ಡಿಸೆಂಬರ್ ತಿಂಗಳಲ್ಲೇ ರಿಲೀಸ್ ಆಗ್ತದವೆ. ಆದರೆ ನಮ್ಮ ಉಪ್ಪಿ ಸರ್ ಅವರ ಡೈರೆಕ್ಷನ್ ಮತ್ತು ಆ್ಯಕ್ಟಿಂಗ್ ಅಂತಲೇ ಹೇಳ್ಬೋದು, ನೆಕ್ಸ್ಟ್ ಲೆವೆಲಲ್ಲಿದೆ ಈ ಮೂವಿ. ಯಾಕಂದರೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಮೂಡಿಸ್ತದೆ. ಸ್ಟೋರಿ ಲೈನ್ ಅಂತೂ ಹೇಳೋದಕ್ಕೆ ಆಗ್ತಾ ಇಲ್ಲ ಎಲ್ರಿಗೂ ಕೂಡ. ಯಾಕಂದರೆ ಉಪ್ಪಿ ಸರ್ ಅವರು ಮಾಡಿದಂಥ ಕಥೆನೂ ಕೂಡ ಕೆಲವರಿಗೆ ಅರ್ಥ ಆಗುತ್ತೆ, ಕೆಲವರಿಗೆ ಅರ್ಥನೂ ಕೂಡ ಆಗಲ್ಲ. ಬಟ್ ಆದರೆ UI ಮೂಲಕ ಒಂದು ಬೇರೆ ಜಗತ್ತನ್ನು ಸೃಷ್ಟಿ ಮಾಡಿದ್ದಾರೆ ಅನ್ಕೊಳ್ತೀನಿ. ಯಾಕಂದರೆ ಇವತ್ತು ರಿಲೀಸ್ ಆದಂತಹ ಒಂದು ಟ್ರೇಲರ್ ರೀತಿಯ ವಿಡಿಯೋ ಬಿಟ್ಟಿದ್ರು. ಅದರಲ್ಲಂತೂ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನರನ್ನು ಈ ಪ್ರೆಸೆಂಟ್ ಇದ್ದದ್ದನ್ನು ಬಿಟ್ಟು ಫ್ಯೂಚರಲ್ಲಿ ಯಾವ ರೀತಿ ಆಗುತ್ತೆ ಪರಿಸ್ಥಿತಿ ಅನ್ನೋದನ್ನ ಸಿಕ್ಕಾಪಟ್ಟೆ ಈ ಸ್ಟೋರಿ ಲೈನಲ್ಲಿ ಹೇಳ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಕೋವಿಡ್ ಟೈಮ್ನಲ್ಲಿ ಆದಂತಹ ಜನಗಳಿಗೆ ಸಮಸ್ಯೆನ ಹಿಡ್ಕೊಂಡು ಒಂದು ಬೇರೆ ಜಗತ್ತನ್ನು ಕ್ರಿಯೇಟಿವಿಟಿ ಮಾಡಿ ಮುಂದೆ ಇದೇ ರೀತಿ ಮುಂದುವರೆದ್ರೆ ಜನಗಳ ಪರಿಸ್ಥಿತಿ ಮುಂದೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಈ ಮೂವಿಯಲ್ಲಿಯೂ ಕೂಡ ಹೇಳೋದಕ್ಕೆ ಹೊರಟಿದ್ದಾರೆ ಉಪ್ಪಿ ಸರ್ ಅವರು. ಒಂಥರ ಸರ್ವಾಧಿಕಾರಿ ರಾಜನ್ ರೀತಿ ಕ್ಯಾರೆಕ್ಟರ್ನ ಮಾಡಿದಾರೆ ಅಂತ ಅನ್ಕೊಳ್ತೀನಿ ಉಪ್ಪಿ ಸರ್ ಅವರು. ಒಟ್ಟಿನಲ್ಲಿ ಟ್ರೈಲರ್ ಅಂತೂ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹುಟ್ಟಿಸ್ತದ್ದು. ಅದರಲ್ಲಿ ಒಂದು ಲೈನ್ ಬರುತ್ತೆ ಲಾಸ್ಟ್ಗೆ, ದಿಕ್ಕಾರಕ್ಕಿಂತಲೂ ಅಧಿಕಾರ ಮುಖ್ಯ ಅಂತ ಒಂದು ಲೈನ್ನ ಹೇಳ್ತಾರೆ ಉಪ್ಪಿ ಸರ್ ಅವರು. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒಟ್ಟಿನಲ್ಲಿ ಇವರು ಸಾಧು ಸರು, ಉಪ್ಪಿ ಸರು, ಇನ್ನೂ ಸ್ಟಾರ್ ಕಾಸ್ಟ್ ಇನ್ನೂ ಎಷ್ಟೆಷ್ಟು ಅಂತ ರಿವೀಲ್ ಮಾಡಿಲ್ಲ. ಒಟ್ಟಿನಲ್ಲಿ ಮೂವಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಅಂತ ಹೇಳ್ಬೋದು. ಆ್ಯಂಡ್ ಸ್ಕ್ರೀನ್ ಪ್ಲೇ ಆಗಿರ್ಬೋದು, ನಮ್ಮ ಉಪ್ಪಿ ಸರ್ ಡೈರೆಕ್ಷನ್ ಅಂತೂ ಹೇಳಂಗೆ ಇಲ್ಲ. ಒಟ್ಟಿನಲ್ಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕಂದರೆ ಟ್ರೋಲ್ ಆಗುತ್ತೆ ಸಾಂಗ್ಸ್ ಸಿಕ್ಕಾಪಟ್ಟೆ ಹಿಟ್ ಆಯಿತು. ಅದಾದ ಬಳಿಕ ಒಂದೊಂದು ಪೋಸ್ಟರ್ನ ಬಿಟ್ಟರು, ಅದಾದ ಬಳಿಕ ಒಂದು ಪ್ರೋಮೋ ಸಾಂಗ್ಸ್ನ ಬಿಟ್ಟರು. ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಹುಟ್ಟಿಸ್ತಾ ಇದೆ. ಒಂದು ಡಿಸೆಂಬರ್ 20ನೇ ತಾರೀಕು ವರ್ಲ್ಡ್ ವೈಡ್ 5 ಭಾಷೆಗಳಲ್ಲಿ ಏನು ರಿಲೀಸ್ ಆಗ್ತಾ ಇದೆ. ಅದೇ ರೀತಿ ಕೂಡ ನಮ್ಮ ಮ್ಯಾಕ್ಸ್ ಮೂವಿನೂ ಕೂಡ 25ನೇ ತಾರೀಕು ಕೂಡ ಅದು ಕೂಡ ರಿಲೀಸ್ ಆಗ್ತಾ ಇದೆ. ಮೋಸ್ಟ್ಲಿ ಥಿಯೇಟ್ರ್ಗಳ ಸಮಸ್ಯೆ ಆಗಬಹುದು ಅಂದ್ಕೊಳ್ತೀನಿ, ಎಷ್ಟರ ಮಟ್ಟಿಗೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಉಪ್ಪಿ ಸರ್ ಅವರ ಒಂದು ಡೈರೆಕ್ಷನ್ ಮೂವಿ ಸಿಕ್ಕಾಪಟ್ಟೆ ಅಂತ ಫ್ಯಾನ್ಸ್ ಒಂದು ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದಾರೆ. ಅಲ್ಲ, ಆಲ್ಮೋಸ್ಟು ಅವ್ರ ಮೂವಿ ಬಂದು ಕೂಡ ಒಂದು 2 ಇಯರ್ಸ್ ಮೇಲೆ ಆಯ್ತು ಅನ್ಕೊಳ್ತೀನಿ ಸಿಕ್ಕಾಪಟ್ಟೆ. ಒಟ್ಟಿನಲ್ಲಿ ನೋಡಬೇಕು. UI ಮೂವಿಗೋಸ್ಕರ ಯಾರು ವೇಟ್ ಮಾಡತ್ತಿರಲ್ಲ, ದಯವಿಟ್ಟು ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಸ್, ನಿಮಗೆ ಹೇಗೆ ಅನಿಸ್ತು ಈ ಟ್ರೇಲರ್ನ ನೋಡಿಬಿಟ್ಟು? ದಯವಿಟ್ಟು ಅದನ್ನು ಕೂಡ ತಿಳಿಸಿ. Yes, thank you so much. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.